T V Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಶತ್ರು ಸಮಸ್ಯೆ, ಶತ್ರುಗಳ ಒಂದು ವಿಷಯವಾಗಿ ಭಾಳಷ್ಟು ಮಾಹಿತಿಯನ್ನು ಹಂಚ್ಕೊಳ್ತಾನೆ ಇದ್ದೀನಿ, ಮುಂದೆನೂ ಹಂಚ್ಕೊಳ್ತೀನಿ, ಚಿಂತೆ ಮಾಡಿಬಿಡಿ. ಇಲ್ಲಿ ಶತ್ರುತ್ವ ಎಂಬತಕ್ಕಂಥದ್ದು ಯಾವುದಾದ್ರೂ ಒಂದು ಕಾರಣದಿಂದ ಸೃಷ್ಟಿ ಆಗ್ಬೋದು. ಕೆಲವೊಮ್ಮೆ ವಿನಾಕಾರಣದಿಂದಲೇ ಸೃಷ್ಟಿ ಆಗ್ತಕ್ಕಂಥದ್ದು ಜಾಸ್ತಿ. ಏನಂತಂದರೆ ಈರ್ಷ್ಯೆ, ಹೊಟ್ಟೆ ಕಿಚ್ಚು ಎಂಬತಕ್ಕಂಥದ್ದು ಶತ್ರುತ್ವಕ್ಕೆ ಮೂಲ ಕಾರಣ ಎಂಬುದಾಗಿ ನಾವು ನೋಡ್ಬೋದಾಗಿದೆ. ಹಾಗೆ ನಿಮಗೆ ಅರಿವಿಲ್ಲದೆ ಇರೋ ಹಾಗೆ ನಿಮ್ಮನ್ನು ತುಳಿಯುವಂತಹ ಒಂದು ಷಡ್ಯಂತ್ರ, ಕುತಂತ್ರ, ಈ ಒಂದು ವಿಷಯಗಳಲ್ಲಿ ಶತ್ರುಗಳ ಒಂದು ಉಪಟಳ ಹೆಚ್ಚಾಗಿರ್ತದೆ. ಹಾಗೆ ನಿಮ್ಮ ಪ್ರತಿಯೊಂದು ಕಾರ್ಯಗಳಲ್ಲೂ ಸಹ ಕಲ್ಲು ಹಾಕ್ತಕ್ಕಂತಹ ಒಂದು ದುರ್ಬುದ್ಧಿ ಆಗಿರ್ಬೋದು, ನಿಮ್ಮನ್ನು ಏನು ಹಾಳಿ ಬಾವಿಗೆ ನೂಕುವಂಥ ಒಂದು ಪರಿಸ್ಥಿತಿ ಅನ್ನೋದನ್ನ ನಿರ್ಮಾಣ ಮಾಡ್ತಕ್ಕಂಥ ಒಂದು ಮನಸ್ಥಿತಿಯಲ್ಲಿರ್ತಕ್ಕಂಥವ್ರು. ಒಟ್ಟಾರೆಯಾಗಿ ನೀವು ಏಳಿಗೆ ಆಗಬಾರ್ದು, ಅವನ ಮುಂದೆ ನೀವು ದಾಸರಾಗಿ ಬಿದ್ದಿರಬೇಕು, ಅಥವಾ ನಿಮ್ಮ ಒಂದು ಕಲ್ಪನೆಯಲ್ಲೇನಿದೆ ಒಂದು ಜೀವನ ಬದಲಾವಣೆ ಮಾಡಿಕೊಂಡು ಒಂದು ಸಂಪೂರ್ಣವಾದಂಥ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗಬೇಕಾಗಿರ್ತಕ್ಕಂಥ ಒಂದು ಜೀವನ ಶೈಲಿಯನ್ನು ಹೇಗಾದರೂ ಮಾಡಿ ಕಳಪೆ ಮಾಡಿ ನಿಮ್ಮನ್ನು ತೇಜೋವಧೆ, ಅಪಮಾನ, ಅಪಪ್ರಚಾರದಂತಹ ಒಂದು ವಿಚಾರಗಳಿಗೆ ಈಡು ಮಾಡಿ ನಿಮ್ಮನ್ನು ಎಷ್ಟು ಕುಗ್ಗಿಸ್ಬೇಕೋ ಆ ರೀತಿಯಲ್ಲಿ ಕುಗ್ಗಿಸಿ ಪಾತಾಳಕ್ಕೆ ನೂಕುವಂಥ ಒಂದು ಹುನ್ನಾರ ಈ ಶತ್ರುವಿನ ಒಂದು ಸಮಸ್ಯೆಯಲ್ಲಿ ನಾವು ನೋಡ್ಬೋದಾಗಿದೆ. ವಿನಾಕಾರಣ ಇಂಥ ಶತ್ರುತ್ವವನ್ನು ಮಾಡ್ತಾ ಮಾಡ್ತಾ ಕೆಲವೊಬ್ಬರು ತಮ್ಮ ಆಯುಷ್ಯವನ್ನೇ ಕಳ್ಕೊಂಡ್ಬಿಡ್ತಾರೆ. ನೋಡಿ, ಯಾವುದೇ ಕಾರಣವಿಲ್ಲದೆ ಅಥವಾ ಸಮಸ್ಯೆಗಳನ್ನೇ ಸೃಷ್ಟಿ ಮಾಡಬೇಕು, ಇನ್ನೊಬ್ಬರ ಮೇಲೆ ಪ್ರಹಾರ ಮಾಡಬೇಕು, ಅವ್ರ ಏಳಿಗೆ ಆಗಬಾರ್ದು, ಇವರು ಉದ್ಧಾರ ಆಗಬಾರ್ದು, ತಾನು ಮಾತ್ರ ಚಂದವಾಗಿ ಸೌಖ್ಯವಾಗಿರ್ಬೇಕೆಂಬತಕ್ಕಂಥ ಒಂದು ಮನೋಬಯಕೆಯಲ್ಲೇ ಏನು ಜನಗಳು ಜೀವಿಸ್ತಾರೆ, ಖಂಡಿತ ಅವರು ಮಾತ್ರ ಉದ್ಧಾರ ಆಗೋದಿಲ್ಲ. ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡ್ತಾ ಮಾಡ್ತಾ ಅವ್ರ ಜೀವನವನ್ನೇ ಹಾಳು ಮಾಡಿರ್ತಾರೆ, ಮತ್ತೊಬ್ಬರ ಜೀವನವನ್ನು ಸಹ ಹಾಳು ಮಾಡ್ತಾರೆ, ಮೂರಾ ಬಟ್ಟೆಯಾಗಿ ಹೋಗ್ತಾರೆ, ಅದು ಬೇರೆ ವಿಷಯ. ಆದರೆ ಇವರು ಕೊಡುವಂತಹ ಅನಗತ್ಯ ಕಿರುಕುಳ, ಕಿರಿಕಿರಿ, ಅಪಪ್ರಚಾರ ಅಥವಾ ಅಪಮಾನಗಳೇನಿದ್ದಾವೆ, ಇದರಿಂದ ತಾವು ಹೊರಗಡೆ ಬರಬೇಕು. ಹಾಗೆ ಶತ್ರು ನಿಮ್ಮ ತಂಟೆಗೆ ಬರಬಾರ್ದು. ಆ ಶತ್ರು ಸಂಪೂರ್ಣವಾಗಿ ನಿಮ್ಮ ಒಂದು ವಿಷಯಗಳಲ್ಲಿ ತಲೆ ಹಾಕದೆ ಆತ ಎಲ್ಲೋ ಒಂದು ಕಡೆ ಕಣ್ಮರೆಯಾಗಿ ಹೋಗಬೇಕು, ಅಂದರೆ ನಿಮ್ಮ ಸ್ಮೃತಿಯಿಂದಲೂ ಸಹ ಹೋಗಿಬಿಡಬೇಕು. ಅಂತಹ ಒಂದು ವಿಶೇಷವಾಗಿರ್ತಕ್ಕಂತಹ ಪರಿಹಾರ ಇದಾಗಿದೆ. ಈ ಶತ್ರು ಸಂಬಂಧಿತ ಬಾಧೆಗಳು, ಶತ್ರುವಿನ ಸಮಸ್ಯೆ ಅಥವಾ ಶತ್ರುವಿನ ಕುಕೃತ್ಯಗಳನ್ನು ತಡೆಯುವಂತಹ ಒಂದು ಮಾರ್ಗೋಪಾಯ ಈ ತಂತ್ರ ಪರಿಹಾರದಲ್ಲಿ ಉಂಟು. ಹಾಗಾಗಿ ಈ ಮಂತ್ರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ತಾವು ಇದನ್ನು ಪ್ರತಿನಿತ್ಯ ಜಪ ಮಾಡ್ತಾ ಹೋಗಿ. ಒಂದು ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಪ್ರತಿನಿತ್ಯ ಸಂಜೆ ಅಥವಾ ಬೆಳಗಿನ ಸಮಯದಲ್ಲಿ ಹೇಳ್ಕೊಳ್ಳೋದ್ರಿಂದ ಯಾರು ಶತ್ರುಗಳು ನಿಮ್ಮನ್ನು ಅಹಿತ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ ಅಥವಾ ಶತ್ರುಗಳ ಸಂಬಂಧಿತ ಸಮಸ್ಯೆಗಳಿಂದ ತಾವು ಬಹಳಷ್ಟು ನರಳಾಟ ಮಾಡ್ತಾ ಇದ್ದೀರಾ, ಖಂಡಿತ ಅಂಥವ್ರಿಗೆ ಇದು ರಾಮಬಾಣವಾಗಿ ಮಾರ್ಪಾಡಾಗುತ್ತೆ. ಆ ಶತ್ರುವಿನ ಒಂದು ಏನೇ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಪಡೆಯುತ್ತೆ. ಹಾಗೆ ವಿನಾಕಾರಣ ಏನು ಶತ್ರುತ್ವ ಮಾಡಿ ನಿಮಗೆ ಸಮಸ್ಯೆಗೆ ನೂಕಿಸ್ತಾ ಇದ್ದಾರೆ ಅಂಥವರು ಸಹ ಗತಿಗೆಟ್ಟು ದಿವಾಳಿಯಾಗಿ, ದಿಗ್ಭ್ರಮೆಯಾಗಿ, ಮೂಢರಾಗಿ, ಮೂರ್ಖರಾಗಿ ಹೋಗ್ತಾರೆ. ಯೋಚನೆ ಮಾಡಬೇಡಿ. ಅಂಥ ಒಂದು ವಿಶೇಷ ಈ ಪರಿಹಾರ ಮಂತ್ರದಲ್ಲಿದೆ. ಅಷ್ಟು ಬಲಿಷ್ಠವಾಗಿರ್ತಕ್ಕಂಥ ಪ್ರಬಲ ಮಂತ್ರ ಸ್ವರೂಪ ಇದು. ಸಾಕ್ಷಾತ್ ಆಂಜನೇಯ ಸ್ವಾಮಿಯ ಒಂದು ಅನುಗ್ರಹದಲ್ಲಿರ್ತಕ್ಕಂಥ ಮಂತ್ರವನ್ನು ಹೇಳೋದ್ರಿಂದ ಶತ್ರು ಸಮಸ್ಯೆಗಳಿಂದ ದೂರ ಬರ್ತೀರಾ. ಹಾಗೆ ಏನು ಶತ್ರು ಸಮಸ್ಯೆ ಮಾಡಿಟ್ಟಿದ್ದಾನೆ ಅದರಿಂದನೂ ಕೂಡ ಹೊರಗಡೆ ಬರ್ತೀರಾ. ಹಾಗೆ ಮುಂದೆ ಶತ್ರುಗಳು ಸಹ ನಿಮ್ಮ ಮುಂದೆ ಕೆಮ್ಮಲಿಕ್ಕೂ ಸಾಧ್ಯ ಆಗೋದಿಲ್ಲ. ಅಂತಹ ಒಂದು ದಿವ್ಯತೆ ಇರತಕ್ಕಂಥ ಒಂದು ಮಂತ್ರ ಸ್ವರೂಪ ಇದಾಗಿದೆ. ಖಂಡಿತವಾಗಿ ಭಕ್ತಿ, ಶ್ರದ್ಧೆ ಹಾಗೆ ಶುಚಿತ್ವದಿಂದ ಈ ಮಂತ್ರವನ್ನು ಪಠನೆ ಮಾಡಿ. ಯಾವುದೇ ರೀತಿಯಾದಂತಹ ನಿಯಮಗಳಿಲ್ಲ. ಹಾಗೆ ಸಂಪೂರ್ಣ ಭಕ್ತಿ ಸಿದ್ಧಾಂತಗಳಿಂದ ಶುಚಿತ್ವದಿಂದ ಈ ಮಂತ್ರವನ್ನು ಒಂದು ಇಪ್ಪತ್ತೊಂದು ಬಾರಿ ಪ್ರತಿನಿತ್ಯ ಹೇಳ್ಕೊಂಡೋಗಿ ಖಂಡಿತ ಆ ಪ್ರಾಣದೇವರೇ ನಿಮಗೆ ರಕ್ಷಣಾ ಕವಚವಾಗಿ ನಿಂತ್ಕೊಳ್ತಾರೆ. ಹಾಗೆ ನಿಮ್ಮನ್ನು ಕಾಪಾಡ್ತಾರೆ, ಹಾಗೆ ನಿಮ್ಮನ್ನು ಒಂದು ದಾರಿಗೆ ದಡಕ್ಕೆ ಸೇರಿಸ್ತಾರೆ ಎಂಬುದಾಗಿ ಹೇಳ್ಬೋದು. ಏನು ಶತ್ರು ಸಂಬಂಧಿತ ಬಾಧೆಗಳನ್ನು ಸಹ ತಡೆಗಟ್ಟಲು ಈ ಮಂತ್ರ ಬಹಳಷ್ಟು ಪ್ರಭಾವಶಾಲಿಯಾಗಿದೆ. ಹಾಗಾಗಿ ತಾವು ಮಾಡ್ಬೋದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ಹ್ರಾಂ ಹ್ರೀಂ ಹುಂ ಹ್ರೈಂ ಹ್ರೌಂ ರಹ ಫಟ್ ಶ್ರೀ ವಿಚಿತ್ರ ವೀರ ಹನುಮತೆ ಮಮ ಸರ್ವಶತ್ರುನ್ ಭಸ್ಮಿ ಕುರು ಕುರು ಹನ ಹನ ಹೂಂ ಫಟ್ ಸ್ವಾಹ. ಇದನ್ನು ತಾವು ಆಂಜನೇಯ ಸ್ವಾಮಿಯ ಚಿತ್ರಪಟದ ಮುಂದೆ ಕೂಡ ಕುಳಿತುಕೊಂಡು ಹೂಗಳನ್ನು ಹಾಕ್ತಾ ಕೂಡ ಈ ಮಂತ್ರವನ್ನು ಹೇಳ್ಕೊಳ್ಬೋದಾಗಿದೆ. ಹಾಗೆ ಆಗಿಲ್ಲ ಅಂತಂದರೆ ಒಂದು ಧ್ಯಾನಾಸಕ್ತರಾಗಿ ಈ ಮಂತ್ರವನ್ನು ಸಹ ಹೇಳ್ಕೊಳ್ಬೋದಾಗಿದೆ. ಇನ್ನೊಮ್ಮೆ ಹೇಳ್ತೀನಿ ಮಂತ್ರ ಸ್ವರೂಪವನ್ನು. ಓಂ ರಾಮ್ ಹ್ರೀಂ ಹೂಂ ಹ್ರೈಂ ಹ್ರೌಂ ರಹ ಫಟ್ ಶ್ರೀ ವಿಚಿತ್ರ ವೀರ ಹನುಮತೆ ಮಮ ಸರ್ವಶತ್ರುನ್ ಭಸ್ಮಿ ಕುರು ಕುರು ಹನ ಹನ ಹೂಂ ಫಟ್ ಸ್ವಾಹ. ಈ ಚಿತ್ರಪಟದ ಮುಂದೆ ಕುಳಿತುಕೊಂಡಾಗ ಹೂಗಳನ್ನು ಹಾಕ್ತಾ ಇದ್ದರೆ ಸ್ವಾಹ ಸ್ವರೂಪವಾಗಿ ನೀಡ್ತಾ ಹಾಕಿ, ಅಥವಾ ತಾವು ಧ್ಯಾನಾಸಕ್ತರಾಗಿದ್ದರೆ ಈ ಹೂಂ ಫಟ್ ಎಂಬತಕ್ಕಂಥ ಜಾಗದಲ್ಲಿ ಇದನ್ನು ನಿಲ್ಲಿಸ್ಬೋದು. ಈ ರೀತಿಯಾಗಿ ಈ ವಿಧಾನಗಳಿಂದ ತಾವು ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಪ್ರತಿನಿತ್ಯ ಇಪ್ಪತ್ತೊಂದು ದಿನ ತಾವು ಏನು ಅನುಷ್ಠಾನ ಕೈಗೊಳ್ತೀರಾ, ಮುಂದೆ ಯಾವುದೇ ರೀತಿಯಲ್ಲಿ ಶತ್ರು ಸಂಬಂಧಿತ ಪೀಡೆಗಳು ಎದುರಾಗಲ್ಲ.
ಹಿಂದೆ ಶತ್ರುಗಳಿಂದ ಏನು ತೊಂದರೆಗಳಾಗಿದೆ ಅವೆಲ್ಲವೂ ಸಹ ನಾಶ ಆಗುತ್ತೆ. ನಿಮ್ಮ ಜೀವನ ಸ್ವರೂಪ ಬದಲಾವಣೆ ಆಗುತ್ತೆ. ನಿಮ್ಮ ಅಕ್ಕಪಕ್ಕದಲ್ಲಿ ಶತ್ರುಗಳು ನಿಂತ್ಕೊಂಡು ಏನು ಕುಕೃತ್ಯ ಮಾಡಬೇಕು ಅಂತ ಕಾಯ್ತಾ ಇದ್ದಾರಲ್ಲ, ಅಂಥವರು ಸಹ ದಿಕ್ಕೆಟ್ಟಿ ಹಾಗೆ ಗತಿಗೆಟ್ಟಿ ಓಡೋಗ್ತಾರೆ. ಯೋಚನೆ ಮಾಡಿಬಿಡಿ. ಆ ಒಂದು ತೀಕ್ಷ್ಣವಾಗಿರ್ತಕ್ಕಂಥ ಬಲಿಷ್ಠವಾಗಿರ್ತಕ್ಕಂಥ ಮಂತ್ರ ಈ ಪ್ರಾಣದೇವರ ಮಂತ್ರ ಇದಾಗಿದೆ. ಇದನ್ನು ವಿಚಿತ್ರ ವೀರ ಹನುಮಾನ್ ಮಂತ್ರ ಎಂಬುದಾಗಿಯೂ ಸಹ ಹೇಳ್ತೀವಿ. ಮತ್ತು ಇದರ ಒಂದು ಮಂತ್ರ ಸ್ವರೂಪ ಬಹಳಷ್ಟು ದೊಡ್ಡ ಮಟ್ಟದಲ್ಲಿದೆ. ಅದು ಮುಂದಿನ ದಿನಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ ಆ ಮಂತ್ರ ಸ್ವರೂಪವನ್ನು. ಎಲ್ಲ ಒಂದು ವಿಚಾರಗಳಿಗೂ ಸಹ ಇದು ಪರಿಹಾರೋಪಾಯವಾಗಿ ಈ ಮಂತ್ರ ಸ್ವರೂಪ ಕಾರ್ಯ ಪ್ರವೃತ್ತ ಆಗಿರುತ್ತೆ. ಹಾಗಾಗಿ ಈ ಮಂತ್ರವನ್ನು ತಾವು ಇಪ್ಪತ್ತೊಂದು ದಿನ ಬಾರಿ ಇಪ್ಪತ್ತೊಂದು ಬಾರಿ ಪ್ರತಿನಿತ್ಯ ಹೇಳ್ಕೊಳ್ತಾ ಹೋಗಿ, ಒಂದು ಇಪ್ಪತ್ತೊಂದು ದಿನ ಹೇಳಿ ಅಥವಾ ಒಂದು ತಿಂಗಳು ಹೇಳ್ಕೊಳ್ಳಿ, ನಿಮ್ಗೆ ಸಾಧ್ಯವಾದಷ್ಟು ಮಾಡ್ತಾ ಹೋಗಿ. ನಿಮ್ಮ ಒಂದು ಪೂಜೆಯಲ್ಲಿ ಮಂತ್ರ ಸ್ವರೂಪವನ್ನು ಹೇಳಿದ್ರು ದೊಡ್ಡ ವಿಷಯ ಅಲ್ಲ, ಒಂದು ಐದರಿಂದ ಹತ್ತು ನಿಮಿಷ ಸಮಯ ಹಿಡಿಬೋದಷ್ಟೇ. ಹಾಗಾಗಿ ತಾವು ಮಾಡೋದ್ರಿಂದ ಈ ಶತ್ರು ಸಂಬಂಧಿತ ಪೀಡೆ, ಬಾಧೆ, ಉಪಟಳ, ಉಪದ್ರವ, ದಾರಿದ್ರ್ಯ, ಕುಕೃತ್ಯ, ತಂತ್ರ, ಪ್ರತಿತಂತ್ರ, ಕುತಂತ್ರ ಇವೆಲ್ಲವನ್ನು ಬಿಟ್ಟು ನೆಮ್ಮದಿಯಾಗಿ ನಿಮ್ಮ ಮನೆಯಲ್ಲಿ ನೀವು ಊಟ ಮಾಡಿಕೊಂಡು ಅವ್ರ ಬಗ್ಗೆ ಯೋಚನೆ ಆಲೋಚನೆ ಮಾಡದೆ ಕೂಡ ಆರಾಮಾಗಿರ್ಬೋದು. ಅಂತಹ ಒಂದು ಈ ಮಂತ್ರ ಸ್ವರೂಪ ಅಷ್ಟು ಪರಿಪಕ್ವತೆಯಿಂದ, ಅಷ್ಟು ಬಲಿಷ್ಠತೆಯಿಂದ, ಪ್ರಭಾವಶಾಲಿಯಿಂದ ಕೂಡಿರತಕ್ಕಂಥ ಮಂತ್ರ ಸ್ವರೂಪ ಇದಾಗಿದೆ. ಶತ್ರು ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಇದು ಖಂಡಿತ ನಿಶ್ಚಿತವಾಗಿರ್ತಕ್ಕಂಥ ಒಂದು ಮಂತ್ರ ಇದಾಗಿದೆ. ಖಂಡಿತ ನಿಮಗೆ ಬೇರೆ ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ದರೆ ನನಗೆ ನೇರವಾಗಿ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡುವುದಾಗಿದೆ. ಸಾಧ್ಯ ಆದರೆ ಭೇಟಿ ಆಗಬೇಕು ಎಂಬತಕ್ಕಂಥ ಒಂದು ಮನೋಬಯಕೆ ಇದ್ದರೆ ಮೊದಲೇ ತಾವು ಒಂದು ದಿನದ ಮುಂಚೆ ಸಮಯವನ್ನು ನಿಗದಿಪಡಿಸ್ಕೊಳ್ಳಿ. ನಮ್ಮ ಕಚೇರಿ ಬಂದು, ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಬೆಂಗಳೂರು, ಈ ಕ್ವಾರ್ಟರ್ಸ್ ಬಳಿ, ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ನಮ್ಮ ಕಚೇರಿ ಇದೆ, ಮನೆ ಇದೆ. ಭೇಟಿ ಆಗ್ಬೋದಾಗಿದೆ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.
TV Kannada.